ನಾವು ನಮ್ಮ ರಿಕ್ವೆಸ್ಟ್ ಏನಂದರೆ, ವ್ಯವಹಾರಗಳು ಏನಾದರೂ ಅಪರಿಚಿತ ವ್ಯಕ್ತಿಗಳ ಹತ್ರ ದುಡ್ಡು ಕೊಡಬೇಡಿ, ದುಡ್ಡು ತಗೋಬೇಡಿ. ವ್ಯವಹಾರಗಳು ದಯವಿಟ್ಟು ನಮ್ಮ ಕಸ್ಟಮರ್ಗಳಿಗೆಲ್ಲ ರಿಕ್ವೆಸ್ಟ್ ಮಾಡ್ಕೊತಾ ಇದ್ದೀವಿ, ನಿಮಗೆ ಗೊತ್ತಿಲ್ಲದಿರೋ ಕಸ್ಟಮರ್ಗಳ ಹತ್ರ ಎಂಥ ವ್ಯವಹಾರಗಳು ಮಾಡ್ಕೋಬೇಡಿ.
Police department, court, income tax department ಯಾವುದೇ ಆದೇಶ ನಮಗೆ ಬ್ಯಾಂಕಿಗೆ ನೀಡಿದರೆ ಹೋಲ್ಡ್ ಮಾಡಿ ಅಂದರೆ ಹೋಲ್ಡ್ ಮಾಡ್ತೀವಿ.
ಈಗ ನಮಗೆ ನಾವು ಸೊ ಇದರಿಂದ ನಾವು ಗೌರ್ಮೆಂಟ್ ಬ್ಯಾಂಕ್ ಇರೋದ್ರಿಂದ, ಮೇಜರ್ ಬ್ಯಾಂಕ್ ಇರೋದ್ರಿಂದ ಗೌರ್ಮೆಂಟಿಂದ ಬಂದಿರೋ ಎಲ್ಲ ಆರ್ಡರ್ಗಳನ್ನ ನಾವು ಅದು ಆಕ್ಸೆಪ್ಟ್ ಮಾಡಿ ನಾವು ಕ್ರಮ ತಗೋಬೇಕಾಗುತ್ತೆ. ಸೊ ಸುಮಾರು ಜನ ಆ ಥರ ಬರ್ತಾರೆ, ನನ್ನ ಹತ್ರ ದುಡ್ಡಿಲ್ಲ, ದುಡ್ಡು ಕೊಡ್ತೀನಿ, ಫೋನ್ಪೇಲಿ ಬುಕ್ ದುಡ್ಡು ಬೇಕಂತಾರೆ ಕೆಲವ್ರ ಹತ್ರ ಫೋ ಸೊ ಆ ಥರ ವ್ಯವಹಾರಗಳೆಲ್ಲ ಗೊತ್ತಿಲ್ಲದೆ ವ್ಯಕ್ತಿಗಳ ಜೊತೆ ಏನು ದಯವಿಟ್ಟು ಎಲ್ರಿಗೂ ರಿಕ್ವೆಸ್ಟ್ ಮಾಡ್ಕೊತಾ ಇದ್ದೀವಿ, ಎಂಥ ವ್ಯವಹಾರಗಳು ಮಾಡಬೇಡಿ. ಎಲ್ಲ ಗ್ರಾಹಕರಿಗೂ ಮತ್ತೆ ಹೇಳ್ತೀವಿ, ನಿಮ್ಮ ದುಡ್ಡು ನಿಮ್ಮೆಲ್ಲ ಒಂದೊಂದು ಪೈಸಾನು ನಮ್ಮ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾದಲ್ಲಿ ಭದ್ರವಾಗಿರುತ್ತೆ. ಓಕೆ, ಎಲ್ರಿಗೂ ನಮಸ್ಕಾರ. ಈಗ ನಿನ್ನೆ ಮೊನ್ನೆ ಎರಡು ಮೂರು ದಿವಸದಿಂದ ಎಲ್ಲ ನಡೀತಾ ಇರೋ ಎಲ್ಲ ನ್ಯೂಸ್ಗೆ ನಾವು ಕ್ಲಾರಿಫಿಕೇಷನ್ ಕೊಡಬೇಕಂತ ಎಲ್ಲರನ್ನೂ ಕರೆದಿದ್ವಿ. ಧನ್ಯವಾದಗಳು ಎಲ್ರಿಗೂ. ಈ ಪರ್ಟಿಕ್ಯುಲರ್ ಟ್ರಾನ್ಸಾಕ್ಷನ್, ಕಿರಣ್ ಅನ್ನೋರ ಟ್ರಾನ್ಸಾಕ್ಷನ್ ಬಗ್ಗೆ ನಿಮಗೆ ಫಸ್ಟು ಕ್ಲಾರಿಫಿಕೇಷನ್ ಕೊಡ್ತೀನಿ. ಅವ್ರದ್ದು ಒಂದು ಡೆಬಿಟ್ ಬ್ಯಾಲೆನ್ಸ್ ಅನ್ನೋದು ಡೆಬಿಟ್ ಬ್ಯಾಲೆನ್ಸ್ ಅಲ್ಲ, ಅದು ಅದು ಅವೈಲಬಲ್ ಬ್ಯಾಲೆನ್ಸ್. ಅವೈಲಬಲ್ ಬ್ಯಾಲೆನ್ಸ್ ಅಂದರೆ ನಾವು ನಾವೇ ಬ್ಯಾಂಕ್, ನಮ್ಮ ಬ್ಯಾಂಕಲ್ಲ, ಎಲ್ಲ ಬ್ಯಾಂಕ್ಗಳು ಗೌರ್ಮೆಂಟಿಂದ ಅಥಾರಿಟೀಸ್ದು, ಪೊಲೀಸ್ ಅಥಾರಿಟೀಸ್ದು, ಇನ್ಕಮ್ ಟ್ಯಾಕ್ಸ್ದು ಅಂಥ ಡಿಪಾರ್ಟ್ಮೆಂಟ್ಗಳಿಂದ ಏನಾದರೂ ಅವ್ರಿಗೆ ಏನಾದರೂ ಕ್ಲಾರಿಫಿಕೇಷನ್ಸ್ ಆ ಥರ ಇರುವಾಗ ನಮಗೆ ಬ್ಯಾಂಕ್ಗಳಿಗೆ ಇನ್ಸ್ಟ್ರಕ್ಷನ್ಸ್ ಕೊಡ್ತಾರೆ ಹೋಲ್ಡ್ ಮಾಡಿ ಅಂತ. ಸೊ ನಾವು ಅದನ್ನು ಹೋಲ್ಡ್ ಮಾಡ್ತೀವಿ. ಹೋಲ್ಡ್ ಅಂದರೆ ಅದು ಟೆಂಪ್ರರಿ. ಅದು ಟೆಂಪ್ರರಿ ಅಂದರೆ ಬ್ಯಾಲೆನ್ಸ್ ತೊಗೊಂಡು ನಾವು ಎಲ್ಲಿಗೆ ಕಳಿಸೋದು ಆ ಥರ ಏನಿರಲ್ಲ. ಆ ಕ್ಲಾರಿಫಿಕೇಷನ್ ಎಲ್ಲ ಬರೋಷ್ಟವರೆಗೂ ಹೋಲ್ಡ್ ಮಾಡಿರ್ತೀವಿ. ಸೊ ಅದರಿಂದ ಅವ್ರಿಗೆ ಬ್ಯಾಲೆನ್ಸ್ ಐನೂರು ರೂಪಾಯಿ ಕಾಣಿಸ್ತಾ ಇತ್ತು, ಬಟ್ ಅದಕ್ಕೆ ಅವೈಲೇಬಲ್ ಬ್ಯಾಲೆನ್ಸ್ ಸಾ ಒಂಬೈನೂರು nine thousand five hundred rupees debit balance ಅಂತ ತೋರಿಸ್ತಾ ಇತ್ತು ಅವೈಲೇಬಲ್ ಬ್ಯಾಲೆನ್ಸ್. ಸೊ ಇದರಿಂದ ಅವೈಲೇಬಲ್ ಬ್ಯಾಲೆನ್ಸ್ ಅನ್ನೋದು ಏನಂದರೆ ಅದು ಅವರು ಟೆಂಪ್ರರಿ, ಅದು ಅವ್ರದ್ದು ಆ ಬ್ಯಾಲೆನ್ಸ್ ಯಾವಾಗ ಅದು ಕ್ರಾಸ್ ಆಗುತ್ತೋ ಅದೆಲ್ಲ ಟ್ರಾನ್ಸಾಕ್ಷನ್ಸ್ ಮಾಡ್ಕೋಬೋದು ಅವರು. ಅಂದರೆ ಈಗ ಬ್ಯಾಲೆನ್ಸಲ್ಲಿ ಅವ್ರದ್ದು ಇಪ್ಪತ್ತು ಸಾವಿರ ಮೂವತ್ತು ಸಾವಿರ ಬಂದುಬಿಟ್ರೆ ಆಮೇಲೆ ಹತ್ತು ಸಾವಿರ ಬಿಟ್ಟು ಅದು ಹೋಲ್ಡ್ ಆಗಿರುತ್ತೆ, ಅದು ಮುಂದಕ್ಕೆ ವ್ಯವಹಾರಗಳೆಲ್ಲ ಮಾಡ್ಕೋಬೋದು. ಈ ಥರ ಕೆಲವೇನಾದರೂ ಡಿಸ್ಪ್ಯೂಟೆಡ್ ಟ್ರಾನ್ಸಾಕ್ಷನ್ಸ್ ಇರುವಾಗ ಈ ಥರ ಆಗ್ತಾ ಇರುತ್ತೆ. ಸೊ ಅದರಿಂದ ಅಕೌಂಟ್ ಅಮೌಂಟ್ ಎಲ್ಲಿಗೆ ಹೋಗಿಲ್ಲ, ದಯವಿಟ್ಟು ನೀವು ಅರ್ಥ ಮಾಡ್ಕೋಬೇಕು. ಆಮೇಲೆ ಈ ಕಡೆ ಈ ಕಡೆ ಕಂಪ್ಲೇಂಟ್ಸ್ ಎಲ್ಲ ಬರ್ತಾ ಇರೋದ್ರಿಂದ ಸೊ ಎಲ್ಲೆಲ್ಲಿ ಈ ಲೇಯರ್ಸ್ಗಳು ವರೆಗೂ ಬರುತ್ತೆ, ಇನ್ವೆಸ್ಟಿಗೇಷನ್ ಮಾಡಿದಾಗ ಸಸ್ಪೆಕ್ಟೆಡ್ ಏನಾದರೂ ಇದ್ದರೆ ಗೌರ್ಮೆಂಟ್ ಆಫ್ ಇಂಡಿಯಾ ಇಂದ ಸ್ವಲ್ಪ ಡಿಪಾರ್ಟ್ಮೆಂಟ್ಗಳಿಂದ ಅದು ಬ್ಯಾಕ್ ಎಂಡಲ್ಲೇ ನಮ್ಮ ಬ್ಯಾಂಕ್ಸ್ಗೆ ಹೋಲ್ಡ್ ಮಾಡೋದಕ್ಕೆ ಹೇಳ್ತಾರೆ ಅವರು. ಸೊ ಅದರಿಂದ ನನ್ನ ವಿಜ್ಞಪ್ತಿ ಏನಂದರೆ, ಎಲ್ಲ ಬ್ರ್ಯಾಂಚ್ ಎಲ್ಲ ಕಸ್ಟಮರ್ಸ್ಗೂ ಎಲ್ಲ ಗ್ರಾಹಕರಿಗೂ ನಿಮಗೆ ಪರಿಚಯ ಇರೋ ಇಲ್ಲದೇ ಇರೋ ವ್ಯಕ್ತಿಗಳ ಜೊತೆ ವ್ಯವಹಾರಗಳು ದಯವಿಟ್ಟು ಮಾಡಬೇಡಿ, ನಿಮ್ಮ ಅಕೌಂಟ್ ಡೀಟೇಲ್ಸ್ ಎಲ್ಲ ಕೊಡಬೇಡಿ. ಸೊ ಅದರಿಂದ ಏನಾಗುತ್ತೆ ನಿಮಗೆ ಗೊತ್ತಿಲ್ಲ ಆ ವ್ಯವಹಾರಗಳು ಯಾವುವು ಅಂತ. ಸೊ ಅದರಿಂದ ಅದನ್ನು ವ್ಯವಹಾರಗಳು ಮಾಡಬೇಡಿ ದಯವಿಟ್ಟು. ಆಮೇಲೆ ನಮ್ಮ ಮೀಡಿಯಾ ಅವ್ರಿಗೆ ಎಲ್ರಿಗೂ ಹೇಳ್ತೀನಿ, ಇದನ್ನು ಸ್ವಲ್ಪ ಎಲ್ಲ ಜಾಗೃತಿ ತರಬೇಕು. ಆಮೇಲೆ ಇದು ಈ ಪರ್ಟಿಕ್ಯುಲರ್ ಇನ್ಸಿಡೆಂಟಲ್ಲಿ ಸೊ ನಾವು ಆಲ್ರೆಡಿ ಮಾಹಿತಿ ಕೊಟ್ಟಿದ್ದೀವಿ. ಅವ್ರದ್ದು ಅದು ಕ್ಲಾರಿಫಿಕೇಶನ್ ಬಂದ ತಕ್ಷಣವೇ ಅವೆಲ್ಲ ಇದು ಮಾಡುತ್ತೀವಿ ಮಾಡ್ತೀವಿ. ಆಮೇಲೆ ಒನ್ಸ್ ಅಗೇನ್ ನಮ್ಮ request to all the customers, your money with State Bank of India is safe and we are the custodians, will be custodians forever. Thank you, thank you so much. ಅಲ್ಲ, ಏನು ಸಮಸ್ಯೆ ಅಂದರೆ, ಈಗ ನಿಮಗೆ ಪರಿಚಯ ಇರೋ ವ್ಯಕ್ತಿ ಬಂದು ನನಗೆ ಅರ್ಜೆಂಟಾಗಿ ಬೇಕು, ಹತ್ತು ಸಾವಿರ ಬೇಕು, ನಿಮ್ಮ ಅಕೌಂಟ್ಗೆ ನಾನು ನನ್ನ ಹತ್ರ ದುಡ್ಡಿಲ್ಲ, ನಿಮ್ಗೆ ಹತ್ತು ಸಾವಿರ ಜಮಾ ಮಾಡ್ತೀನಿ ಅಂತ ಹೇಳ್ತಾರೆ. ಸೊ ನಿಮ್ಮ ಅಕೌಂಟ್ಗೆ ಅವ್ರು ಆಯ್ತು ಅಂತೇಳಿ ಕೊಡ್ತೀರಿ ನೀವು ಹತ್ತು ಸಾವಿರ. ಆ ಜಮಾ ಆಗುವಾಗ ನಿಮ್ಗೆ ಗೊತ್ತಿಲ್ಲ, ಅವರು ಪರಿಚಯನೇ ಇಲ್ಲ, ಅವ್ರಿಗೆ ಹೆಂಗೆ ಬಂದಿದೆ ದುಡ್ಡು ಗೊತ್ತಿಲ್ಲ. ಈಗ ಏನಾಗುತ್ತೆ, ಅವ್ರಿಗೆ ಎಲ್ಲಿಂದಾನೋ ಬಂದಿದ್ರೆ ಆ ದುಡ್ಡು ಏನಾಗುತ್ತೆ, ಲೇಯರ್ ಹೋಗುತ್ತೆ ಅದು. ಆ ಲೇಯರಿಂದ ನೀವು ಬಂದರೆ ನೀವೊಂದು ಲೇಯರ್ಗೆ ಬರ್ತೀರಿ. ಸೊ ಗೊತ್ತಿಲ್ಲ, ಅದಕ್ಕೆ ಗೊತ್ತಿಲ್ಲದಿರೋ ವ್ಯವಹಾರಗಳ ಹತ್ರ ಮಾಡಿ ಮಾಡಬಾರ್ದು. ಈ ಕಾಲದಲ್ಲಿ ತುಂಬ ಹುಷಾರಾಗಿರಬೇಕು. ದಾರ ನಾನು ನೀವು ಡ್ರಾ ಮಾಡಿ ನಾನು ನಿಮಗೆ ಕೊಟ್ಬಿಡ್ತೀನಿ, ಟ್ರಾನ್ಸ್ಫರ್ ಮಾಡಿ ಅಂತ ಹೇಳ್ತಾರಲ್ಲ, this is the best example. ಅವ್ರು ಯಾರು ಪರಿಚಯನೇ ಇರಲ್ಲ, ನಮಗೆ ಅಲ್ಲಿ ದುಡ್ಡಿಲ್ಲ ಅಂತೇಳಿ ನಾವು ಅನ್ಕೊಳ್ತೀವಿ, ಟ್ರಾನ್ಸ್ಫರ್ ಮಾಡ್ತೀವಿ. ಆ ಥರ ವ್ಯವಹಾರಗಳು ಏನಾಗಂದರೆ ಗೊತ್ತಿಲ್ಲದೇನೆ ನಾವು ಅಂಥ ಕಡೆ ಒಂದು ಲೂಪಲ್ಲಿ ಸೇರ್ಕೊಂಡ್ಬಿಡ್ತೀವಿ. ಆ ವ್ಯವಹಾರಗಳು ಎಲ್ಲಿ ಇದೆಯೋ ಅಲ್ಲಿ ಬರುತ್ತೆ.
ಕಸ್ಟಮರ್ ಅಕೌಂಟ್ ಯಾವುದಿದ್ದರೆ ಅವ್ರದ್ದು ಆ ಟ್ರಾನ್ಸಾಕ್ಷನ್ ಇನ್ವಾಲ್ವ್ಮೆಂಟ್ ಇದ್ದರೆ, ಇದೆ ಅಂತ ಹೇಳಲ್ಲ, ಇದ್ದರೆ ಗೌರ್ಮೆಂಟ್ ಅಥಾರಿಟಿಯಿಂದ ಏನೋ ನೀವು ಅವರು ಅಥಾರಿಟೀಸ್ ಕೊಟ್ಟಾಗ ಪೊಲೀಸ್ ಹೇಳಿದಲ್ಲ, police department, court, income tax department ಯಾವುದೇ ಆದೇಶ ನಮಗೆ ಬ್ಯಾಂಕಿಗೆ ನೀಡಿದರೆ ಹೋಲ್ಡ್ ಮಾಡಿ ಅಂದರೆ ಹೋಲ್ಡ್ ಮಾಡ್ತೀವಿ.
ಈಗ ನಮಗೆ ನಾವು ನಾವು ನಮ್ಮ ಮ್ಯಾನೇಜರ್ಗಳೆಲ್ಲ
ಈ ಮಾಹಿತಿ ಅವ್ರು ಕೊಡ್ತೀವಿ ಕಸ್ಟಮರ್ಗೆ. ಹೋಲ್ಡ್ ಮಾಡಿದ್ದಾರೆ, ಯಾಕೆ ಮಾಡಿದಿರಿ ಸರ್? Income tax department. ಆವಾಗ ಕಸ್ಟಮರ್ ಹೋಗಿ ಇನ್ಕಮ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟ್ ಮಾತಾಡಿಕೊಂಡು ಅಲ್ಲೇ ತೆಗೆಸ್ಕೋಬೋದು ಅವರು. ಅವರು ಅವ್ರದ್ದು ಏನಾಗಿದೆ ಅಂತ then they will discuss.
ಆ ಸದ ಆ ಪರ್ಟಿಕ್ಯುಲರ್ ಬ್ರ್ಯಾಂಚ್ಗಳಿಗೆ ಹೋಗಿ ಅವರು ವಿಚಾರಿಸ್ಬೇಕು ಏನಕ್ಕಾಗಿದೆ ಅಂತ. ಆ ಡೀಟೇಲ್ಸ್ ಎಲ್ಲ ಕೊಡ್ತೀವಿ ಅವ್ರಿಗೆ. ಅದು ಗೊತ್ತ ಗೊತ್ತಿಲ್ಲದೆ ಏನೇನೋ ಇದರಲ್ಲಿ ನೀವು ಹೇಳ್ದಂಗೆ ಆಗಿರ್ಬೋದು. ಸೊ ಅದು ಹೋಗಿ ಅಲ್ಲಿ ಮಾತಾಡಿಕೊಂಡು ಆ ಡಿಪಾರ್ಟ್ಮೆಂಟಿಂದ ಬಂದರೆ ಮತ್ತೆ ನಾವು ಇಮಿಡಿಯೇಟಾಗಿ ಇದು ಮಾಡಬೇಕಾಗುತ್ತೆ.
ಡೀಟೇಲ್ಸ್ ಅಂತೂ ಕೊಡ್ತೀವಿ ಸರ್, ಯಾಕಾಗಿದೆ ಅಂತ ಖಂಡಿತವಾಗ್ಲೂ ಕೊಡ್ತೀವಿ.
ಡೀಟೇಲ್ಸ್ ಅಂತ ಕೊಡ್ತೀವಿ.
ಟ್ರಾನ್ಸಾಕ್ಷನ್ ಮಾಡ್ಬೋದಾ? ಈಗ ಈಗ ಇ ಎಮ್ I ಸಮಸ್ಯೆ ಎಲ್ಲ ಇದೆ ಅಲ್ಲ.
ಆ ಟ್ರಾನ್ಸಾಕ್ಷನ್ ಮಾಡ್ಬೋದು, ಏನು ಸಮಸ್ಯೆ ಇಲ್ಲ. ಅಷ್ಟು ದುಡ್ಡುಗೂ ಅವ್ರಿಗೆ ಅಷ್ಟು ದುಡ್ಡುವರೆಗೂ ಅವ್ರಿಗೆ ಸ್ವಲ್ಪ ಸ್ವಲ್ಪ ದಿವಸ ಟೆಂಪ್ರರ್ಲಿ ಸ್ವಲ್ಪ ಕ್ಲಾರಿಫಿಕೇಶನ್ ಬರೋಷ್ಟವರೆಗೂ ಅದು ಟೆಂಪ್ರರ್ಲಿ ಅವ್ರಿಗೆ ಅವ್ರಿಗೆ ಯೂಸ್ ಮಾಡೋಕೆ ಆಗಲ್ಲ.
ಈ ಹತ್ತು ಸಾವಿರ ಏನು ಹೋಲ್ಡ್ ಇದೆಯೋ ಅದು ಹೋಲ್ಡ್ ಇರುತ್ತೆ ಸದ್ಯಕ್ಕೆ.
ಆಮೇಲೆ ಆ ಕ್ಲಾರಿಫಿಕೇಶನ್ ಎಲ್ಲ ಬಂದ ಮೇಲೆ ಮತ್ತೆ ಆರಾಮಾಗಿ ಮಾಡ್ಕೋಬೋದು, ವ್ಯವಹಾರಗಳು ಮಾಡ್ಕೋಬೋದು.
ಹೋಲ್ಡ್ ತೆಗೆದ ಕೂಡಲೇ ಅವೈಲಬಲ್ ಬ್ಯಾಲೆನ್ಸ್ ಬರುತ್ತೆ.